ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. Kaveri Kannada ಮೀಡಿಯಂನಲ್ಲಿ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಿವೇಕ್ ಹೇಳಿದ ಸತ್ಯ ಕೇಳಿ ಕಾವೇರಿಗೆ ತುಂಬಾ ಶಾಕ್ ಆಗುತ್ತೆ. ನಂತರ ಕಾವೇರಿ ತುಂಬಾ ಅಳ್ತಾಳೆ. ಆದರೆ ವಿವೇಕ್ಗೆ ಯಾವುದೇ ರೀತಿಯ ಅನುಮಾನ ಬರಬಾರ್ದು ಅಂತ ಹೇಳಿ, ಅಲ್ಲಯ್ಯ ಆ ಹುಡುಗಿಗೆ ತುಂಬಾ ಅನ್ಯಾಯ ಆಗಿರಬೇಕು, ಯಾಕೆ ಇವರೆಲ್ಲ ಆ ರೀತಿಯಾಗಿ ಮಾಡಿದರು, ಪಾಪ ಎಷ್ಟು ನೋವು ತಿಂದಳೋ ಏನೋ ಅಂತ ಹೇಳಿ ವಿವೇಕ್ಗೆ ಅನುಮಾನ ಬರದೇ ಇರುವ ರೀತಿಯಲ್ಲಿ ಅಲ್ಲಿಂದ ಡೈರೆಕ್ಟಾಗಿ, ಅಲ್ಲ ಕಣಯ್ಯ, ನನಗೆ ಈ ವಿಷಯ ಹೆಚ್ಚಿಗೆ ಕೇಳಿ ಎಮೋಷನಲ್ ಆಗಲಿಕ್ಕೆ ಇಷ್ಟ ಇಲ್ಲ, ನನಗೆ ತುಂಬ ಹೊಟ್ಟೆ ಹಸಿತಾ ಇದೆ, ಏನಾದರೂ ತಿನ್ನಬೇಕು ಅಂತ ಹೇಳಿ ಅಲ್ಲಿಂದ ಡೈರೆಕ್ಟಾಗಿ ಬಂದು ರೂಮ್ ಒಳಗಡೆ ಸೇರ್ಕೊಳ್ತಾಳೆ. ಈ ಕಡೆ ವಿವೇಕ್ ಅಂದ್ಕೊಳ್ತಾನೆ, ಅರೆ ಇವಳು ಕಾವೇರಿ ಆಗಿದ್ದರೆ ನಿಜವಾಗ್ಲೂ ಇವಳು ಎಮೋಷನಲ್ ಆಗಿ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಆಗದೆ ಶಾಕ್ ಆಗಿ ಅಳ್ತಾಳೆ ಅಂತ ಅಂದ್ಕೊಂಡ್ರೆ ಇವಳು ಏನೂ ಆಗಲೇ ಇಲ್ಲ ಅನ್ನೋ ರೀತಿಯಲ್ಲಿ ಹೋಗ್ತಿದ್ದಾಳಲ್ಲ, ಇಂಪಾಸಿಬಲ್, ಇದು ನಿಜವಾಗ್ಲೂ ಕಾವೇರಿನ ಅನ್ನೋ ರೀತಿಯ ಅನುಮಾನ ಈಗ ನನಗೆ ಬರ್ತಾ ಇದೆ ಅಂತ ವಿವೇಕ್ ಅಂದ್ಕೊಳ್ತಾನೆ. ನಂತರ ಕಾವೇರಿ ರೂಮ್ಗೆ ಬಂದು ಬಾಗ್ಲನ್ನು ಹಾಕಿ ತುಂಬಾ ಅಳ್ತಾಳೆ. ದೇವ್ರೆ, ನಾನು ಕೇಳಿದ್ದ ಮಾತು ಇದು ಸತ್ಯನಾ? ವಿವೇಕ್ ಸರ್ ಹೇಳಿದಾಗೆ ಆ ಹುಡುಗ ನಿಜವಾಗ್ಲೂ ಅಗಸ್ತ್ಯ ಸರಯ್ಯ, ಅಗಸ್ತ್ಯ ಸರ್ನಿಂದಲೇ ನಮ್ಮಪ್ಪ ಡೆತ್ ಆಗಿದ್ದ. ದೇವ್ರೆ, ಇಷ್ಟು ದಿನ ಹುಡುಕ್ತಾ ಇರುವ ಹುಡುಗನ್ನೇ ನಾನು ಮದುವೆಯಾಗಿ ಇಷ್ಟೊಂದು ಪ್ರೀತಿ ಮಾಡಿದ್ದ, ನನಗೆ ಇದನ್ನು ನಂಬಲಿಕ್ಕೆ ಆಗ್ತಾ ಇಲ್ವಲ್ಲ ದೇವ್ರೆ, ನಿಜವಾಗ್ಲೂ ಅದು ಅಗಸ್ತ್ಯ ಸರ್ ಆಗಲಿಕ್ಕೆ ಇಲ್ಲ, ಆ ವಿವೇಕ್ ಸರ್ ಏನೋ ಸುಳ್ಳು ಹೇಳಿರಬೇಕು ಅಂತ ಹೇಳಿ ತನಗೆ ನಾನೇ ಸಮಾಧಾನ ಮಾಡ್ಕೊಳ್ತಾಳೆ. ಆದರೆ ನಂತರ ಅಂದ್ಕೊಳ್ತಾಳೆ, ಇಲ್ಲ ವಿವೇಕ್ ಸರ್ ಸತ್ಯನ ಹೇಳಿದ್ದಾರೆ, ಯಾಕೆ ಅಂತ ಹೇಳಿದರೆ ಈ ಮನೆಯಲ್ಲಿ ಎಲ್ರಿಗೂ ಕೂಡ ಈ ವಿಷಯ ಗೊತ್ತು ಅಂತ ಹೇಳಿದ್ದಾರೆ. ಹಾಗೆ ಕೆಲವೊಮ್ಮೆ ಅಗಸ್ತ್ಯ ಸರ್ ನಡ್ಕೊಳ್ತಿರುವ ರೀತಿನ ಇವಾಗ ನಾನು ಗಮನಿಸಿದರೆ ಇದು ನಿಜ ಅಂತ ಕಾಣುತ್ತೆ. ಯಾಕೆ ನನಗೆ ಎಲ್ಲರೂ ಈ ರೀತಿಯಾಗಿ ಮೋಸ ಮಾಡಿದ್ರು, ಎಲ್ರಿಗೂ ವಿಷಯ ಗೊತ್ತಿದ್ರು ಯಾಕೆ ನನಗೆ ಹೇಳಿಲ್ಲ ಅಂತ ಹೇಳಿ ಎಲ್ಲರ ಮೇಲೆ ಕೋಪ ಮಾಡಿಕೊಂಡು ತುಂಬಾ ಅಳ್ತಾಳೆ. ನಂತರ ಕಾವೇರಿ ಬಂದು ಮಾವನ ಹತ್ರ, ಮಾವ ನಾನು ನಿಮ್ಮ ಹತ್ರ ಏನಾದರೂ ಸುಳ್ಳು ಹೇಳಿದ್ನ ಮಾವ, ಎಲ್ಲ ವಿಷಯನೂ ಸತ್ಯನ ನಿಮ್ಮ ಹತ್ರ ಮತ್ತು ಅಜ್ಜಿ ಹತ್ರ ಹೇಳಿದ್ದೆ ಅಲ್ವಾ ಅಂತ ಹೇಳಿದಾಗ ಮಾವ ಹೇಳ್ತಾರೆ, ಯಾಕೆ ಕಾವೇರಿ ಈ ರೀತಿ ಮಾತಾಡ್ತಾ ಇದ್ದೀಯಾ, ನೀನು ಯಾವತ್ತೂ ಸುಳ್ಳು ಹೇಳಿಲ್ಲ, ಹೇಳೋದು ಇಲ್ಲ, ಆ ಭರವಸೆ ನಮಗಿದೆ ಅಂತ ಹೇಳಿದಾಗ ಕಾವೇರಿ ಕೇಳ್ತಾಳೆ, ಹಾಗಾದರೆ ನೀವು ಯಾಕೆ ನನಗೆ ಮೋಸ ಮಾಡಿದ್ರಿ, ನೀವ್ಯಾಕೆ ನನಗೆ ಸುಳ್ಳು ಹೇಳಿದ್ರಿ ಅಂತ ಹೇಳಿದಾಗ ಶಶಿ ಹೇಳ್ತಾರೆ, ಏನಮ್ಮ ಹೇಳ್ತಿದ್ಯಾ ಕಾವೇರಿ, ನಾವೇನು ಸುಳ್ಳು ಹೇಳಿದ್ವಿ ನಿನಗೆ ಅಂತ ಹೇಳಿದಾಗ ಕಾವೇರಿ, ಅಗಸ್ತ್ಯ ಸರ್ಗೂ ನನಗೂ ಮೊದಲೇ ಮದುವೆ ಫಿಕ್ಸ್ ಆಗಿ ಆ ಮದುವೆ ಮುರಿದು ಹೋಗಿ ಅದರಿಂದ ನಮ್ಮ ಅಪ್ಪ ಡೆತ್ ಆಗಿದ್ದ ವಿಷಯ ಯಾಕೆ ನಿಮಗೆ ಗೊತ್ತಿದ್ರು ಹೇಳಿಲ್ಲ, ಆ ಹುಡುಗ ಅಗಸ್ತ್ಯ ಸರ್ ಅಂತಲೇ ಗೊತ್ತಿದ್ರು ಯಾಕೆ ನನ್ನಿಂದ ಮುಚ್ಚಿಟ್ರಿ ನೀವು ಮತ್ತು ಅಜ್ಜಿ ಒಟ್ಟಾಗಿ ಅಂತ ಹೇಳಿದಾಗ ಶಶಿಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ. ಆವಾಗ ಕಾವೇರಿ ಹೇಳ್ತಾಳೆ, ಮಾವ ನನಗೆ ನೀವು ಉತ್ತರ ಕೊಡಲೇಬೇಕು, ಯಾಕೆ ನನಗೆ ಈ ರೀತಿಯಾಗಿ ಮೋಸ ಮಾಡಿದ್ರಿ, ನಾನು ಯಾವ ರೀತಿಯಲ್ಲಿ ನಿಮಗೆ ಅನ್ಯಾಯ ಮಾಡಿದ್ದೆ ಮಾವ, ನಿಮ್ಮನ್ನು ಮತ್ತು ಅಜ್ಜಿನ ಹಾಗೆ ಈ ಮನೆಯಲ್ಲಿ ನನಗೆ ಯಾರು ಏನೇ ತೊಂದರೆ ಕೊಟ್ಟರು ಸಹಿತ ನನ್ನವರು ನನ್ನ ಮನೆಯವರು ಅಂತಲೇ ನಾನು ಎಲ್ಲರನ್ನೂ ಕೂಡ ನೋಡ್ಕೊಳ್ತಾ ಇದ್ದೆ. ಆದರೆ ನೀವು ಮಾತ್ರ ನನ್ನನ್ನು ಹೊರಗಿನವಳ ಥರನೇ ಎಲ್ಲ ಸತ್ಯನ ಮುಚ್ಚಿಟ್ಟು ನನ್ನ ಜೊತೆ ಆರಾಮಾಗಿ ಎಲ್ಲವೂ ಸತ್ಯನೂ ಮಾತಾಡಿಕೊಂಡು ಎಲ್ಲ ವಿಷಯನೂ ಹೇಳ್ಕೊಂಡಿರೋರ ಥರ ಯಾಕೆ ನಟನ ಮಾಡ್ತಿದ್ರಿ ಮಾವ ಅಂತ ಹೇಳಿ ಕಾವೇರಿ ಜೋರಾಗಿ ಕೇಳಿ ನಿಜವಾಗ್ಲೂ ದುರ್ಗೆ ಥರನೇ ಮಾತಾಡ್ತಾಳೆ. ಆವಾಗ ಶಶಿಗೆ ನಿಜವಾಗ್ಲೂ ಭಯ ಸ್ಟಾರ್ಟ್ ಆಗುತ್ತೆ. ದೇವರೇ, ನಾನು ಏನು ಹೇಗೆ ಹೇಳಲಿ ಇವಾಗ? ಇವಳಿಗೆ ಎಲ್ಲ ವಿಷಯನೂ ಗೊತ್ತಾಗಿದೆ. ಇವಾಗ ನಾನು ಅಮ್ಮನ ಸಹಾಯ ತಗೊಳ್ಳೇಬೇಕು, ಅಮ್ಮನ ಹತ್ರ ನಾನು ಈ ವಿಷಯ ಮಾತಾಡಲೇಬೇಕು ಅಂತ ಹೇಳಿ ಕಾವೇರಿ ಹತ್ರ ಹೇಳ್ತಾನೆ. ಆವಾಗಿನ ಸಂದರ್ಭ ಹಾಗಿತ್ತು ಕಾವೇರಿ, ನಮಗೂ ಸಹ ಆವಾಗ ಏನು ಮಾಡಬೇಕು ಅಂತಲೇ ಗೊತ್ತಾಗದೆ ನಾವು ಕೂಡ ಸೈಲೆಂಟ್ ಆಗಿದ್ವು ಅಲ್ವಾ? ನಂತರ ಆ ಹುಡುಗಿ ನೀನೇ ಅಂತ ಗೊತ್ತಾಗಿ ಮತ್ತೆ ಅಗಸ್ತ್ಯನಿಗೆ ನಿನಗೆ ಕೊಟ್ಟು ಮದುವೆ ಮಾಡಿದ್ವು ಅಂತ ಹೇಳಿದಾಗ ಕಾವೇರಿ ಹೇಳ್ತಾಳೆ, ಅದೇ ಮಾಡಿದ್ದು ನೀವು ದೊಡ್ಡ ತಪ್ಪು ಮಾವ. ನಾನು ಆ ಹುಡುಗನ್ನ ಯಾವುದೇ ಕಾರಣಕ್ಕೂ ಮರಿಬಾರ್ದು, ಆ ಹುಡುಗನ್ನ ಹುಡುಕಿ ನಾನು ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ಮಾಡಿದ್ದೆ. ಆದರೆ ನೀವು ಅದೇ ಹುಡುಗನ ಜೊತೆ ಮದುವೆ ಮಾಡಿಸಿದ್ದೀರಲ್ಲ ಮಾವ, ಏನು ಮಾಡಲಿ ನಾನು ಇವಾಗ ಅಂತ ಹೇಳಿ ಜೋರಾಗಿ ಅಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.